ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಬಂದಿದೆ, ಯಾವ ದಿನ ಯಾವ ಹಬ್ಬವನ್ನು ಆಚರಣೆ ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ದೀ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬ ತ್ರಯೋದಶಿ ಭಾನುವಾರ ಹತ್ತೊಂಬತ್ತನೇ ತಾರೀಕು ಬಂದಿದೆ ಸ್ನೇಹಿತರೆ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಾವು ಧನತ್ರಯೋದಶಿ ಅಂತ ಆಚರಣೆ ಮಾಡ್ತೀವಿ. ಆದರೆ ಈ ಧನತ್ರಯೋದಶಿ ತಿಥಿಯು ನಮಗೆ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ತ್ರಯೋದಶಿ ತಿಥಿ ಅಂತ್ಯ ಆಗುತ್ತದೆ ಸ್ನೇಹಿತರೆ. ಆದರೆ ಸೂರ್ಯೋದಯಕ್ಕೆ ಅನುಗುಣವಾಗಿ ನಾವು ಭಾನುವಾರದ ದಿನ ಧನತ್ರಯೋದಶಿ ಅಂತ ಆಚರಣೆ ಮಾಡ್ತೀವಿ. ಈ ದಿನ ನಾವು ಯಮದೀಪಾರಾಧನೆಯನ್ನು ಮಾಡ್ತೀವಿ ಮತ್ತು ಚಿನ್ನ ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡ್ತೀವಿ. ಅದರ ಬಗ್ಗೆ ನಾನು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಸೋಮವಾರ ನಾವು ನರಕ ಚತುರ್ದಶಿಯನ್ನು ಆಚರಣೆ ಮಾಡ್ತೀವಿ. ಈ ನರಕ ಚತುರ್ದಶಿಯ ದಿನ ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿ ಅಭ್ಯಂಗ ಸ್ನಾನವನ್ನು ಮಾಡಿದ್ದ. ಹಾಗಾಗಿ ಅದು ಪುರಾಣದಲ್ಲಿ ಉಲ್ಲೇಖವಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಎಣ್ಣೆ ಸ್ನಾನವನ್ನು ಅಭ್ಯಂಗನ ಸ್ನಾನ ಅಂತ ಮಾಡ್ತೀವಿ. ಇನ್ನು ಮಂಗಳವಾರ ದೀಪಾವಳಿ ಅಮಾವಾಸ್ಯೆ. ಈ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಮತ್ತು ಕುಬೇರ ಲಕ್ಷ್ಮೀ ಪೂಜೆಯನ್ನು ಅಂಗಡಿ ಮುಂಗಟ್ಟುಗಳಲ್ಲೂ ಮತ್ತು ಮನೆಗಳಲ್ಲಿ ಮಾಡ್ತಾರೆ ಸ್ನೇಹಿತರೆ. ಅಮಾವಾಸ್ಯೆ ತಿಥಿ ಬಂದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷಕ್ಕೆ ಆರಂಭವಾಗಿ ಇಪ್ಪತ್ತೆರಡನೇ ತಾರೀಕು ಬುಧವಾರ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಸಮಯದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಸಹ ಮಾಡ್ತಾರೆ. ಹೇಗೆ ಮಾಡಬೇಕು, ಯಾವ ರೀತಿ ಸಿದ್ಧತೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಒಳ್ಳೆಯ ಫಲಪ್ರಾಪ್ತಿಯಾಗುತ್ತದೆ ಅನ್ನೋದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ದೀಪಾವಳಿಯ ನಾಲ್ಕನೆಯ ದಿನ ಬಲಿಪಾಡ್ಯಮಿ. ಈ ದಿನ ನಾವು ಬುಧವಾರ ದಿವಸ ಬಲಿಪಾಡ್ಯಮಿಯನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಈ ದಿನ ನಾವು ಬಲಿ ಚಕ್ರವರ್ತಿಯ ಕೋಟೆಯನ್ನು ಸಗಣಿಯಿಂದ ಕಟ್ಟಿ ಗೋವರ್ಧನ ಪೂಜೆಯನ್ನು ಮತ್ತು ಗೋವುಗಳ ಪೂಜೆಯನ್ನು ಸಹ ಮಾಡ್ತೀವಿ ಸ್ನೇಹಿತರೆ. ಇನ್ನು ದೀಪಾವಳಿಯ ಐದನೆಯ ದಿನ ಗುರುವಾರ, ಇದನ್ನು ನಾವು ಯಮದ್ವಿತೀಯ ಅಥವಾ ಬಾಯ್ದೂಜ್ ಅಂತ ಕರೀತಾರೆ. ಇದು ಅಣ್ಣ ತಂಗಿಯರ ಹಬ್ಬ. ಅಣ್ಣ ತಮ್ಮಂಗೆ ಮನೆಗೆ ಕರೆದು ಅವರಿಗೆ ಉಡುಗೊರೆಗಳನ್ನ ಕೊಡ್ತಾರೆ. ಅಕ್ಕ ತಂಗಿಯರಿಗೂ ಸಹ ಉಡುಗೊರೆಗಳನ್ನ ಕೊಡ್ತಾರೆ. ನೀವು ದೊಡ್ಡವರಾಗಿದ್ದರೆ ನಿಮ್ಮ ತಮ್ಮ ಅಥವಾ ತ ಆಶೀರ್ವಾದ ಮಾಡಬೇಕು, ಅಥವಾ ನೀವು ಚಿಕ್ಕವರಾಗಿದ್ದರೆ ನಿಮ್ಮ ಅಣ್ಣ ಆದವರು ನಿಮಗೆ ಆಶೀರ್ವಾದವನ್ನು ಕೊಡ್ತಾರೆ. ಇದು ಯಮ ಮತ್ತು ಯಮ್ಮಿಯ ಒಂದು ಸಂಬಂಧದ ಬಗ್ಗೆ ಹೇಳುವಂಥ ಒಂದು ಪೌರಾಣಿಕ ಕತೆ ಸ್ನೇಹಿತರೆ. ಇದು ಯಮಧರ್ಮರಾಜನ ಮಕ್ಕಳ ಕಥೆಯಾಗಿದೆ.
ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ದೀಪಾವಳಿ ಹಬ್ಬದ ಒಂದು ಸಣ್ಣ ಮಾಹಿತಿ ಸ್ನೇಹಿತರೆ. ಯಾವ ದಿನ ಯಾವ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾನು ಈಗ ತಿಳಿಸ್ಕೊಟ್ಟಿದ್ದೀನಿ. ಧನತ್ರಯೋದಶಿ ಬಗ್ಗೆ, ನರಕ ಚತುರ್ದಶಿ ಬಗ್ಗೆ, ದೀಪಾವಳಿ ಅಮಾವಾಸ್ಯೆ ಬಗ್ಗೆ, ಬಲಿಪಾಡ್ಯಮಿ ಬಗ್ಗೆ ಪೌರಾಣಿಕ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಕಥೆಗಳ ಮೂಲಕ ಅದರ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋಗಳನ್ನ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು.